Hi, ನಮ್ಮೆಲ್ಲರ ಐತಪ್ಪ ಅಲ್ಲ, ನಾನು ನಿಮ್ಮ ಐತಪ್ಪ. ಬಿಗ್ ಬಾಸಲ್ಲಿ ಯಾವಾಗಲೂ ರೇಗಿಸ್ತಾ ಇದ್ರು. ಸೊ ಭಾಳ ಆಲೆ ನಮ್ಮ ಒಂದು ಎರಡು ವರ್ಷ ಆಯಿತು ಮೀಟ್ ಮಾಡಿ, ಯಾಕೆಂದ್ರೆ ಅವರು ಬ್ಯುಸಿ, ನಾವು ಬ್ಯುಸಿ. ಸೊ ಜೈ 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 ಅಂತ ಹೇಳ್ಬಿಟ್ಟು ಹೋಗಲ್ಲ. ಸೊ ನಾವು ಕಾಮಿಡಿಯನ್ನಾಗಿ ನಾವು ಆ್ಯಕ್ಚುಲಿ ಟೆನ್ಷನ್ಸ್ಗಳಿದ್ದಾಗ ನಾನು ಪ್ರಾಮಿಸ್ ಹೇಳ್ತೀನಿ, ನಾವೇ ನಾವು ನಗದೇ ಒಂದು ಸ್ವಲ್ಪ ಕಮ್ಮಿ, ಯಾಕಂದರೆ ಕಾಮಿಡಿಗಳು. ಬಟ್ ಹೊಟ್ಟೆ ನೋವು ಬರೋ ಥರ ನಗಾಡಿದ್ದೀನಿ. ಬಟ್ ನಾನು ಕೇಳಬೇಕಾಗಿರೋದು ಸ್ಟೋರಿ ಬರೆಯೋದು ಓಕೆ, ಈ ಕಾಮಿಡಿ ಬರೆಯೋದು ಯಾವಾಗ ಕಲ್ತ್ರಿ? ಇಷ್ಟು ಚೆನ್ನಾಗಿ ಕಾಮಿಡಿ ಬರ್ದವ್ರು ಅಂದರೆ ನಮ್ಮ ಗಿಚ್ಚಿಗೆ ಬಂದು ಒಂದು ಎರಡು ಸ್ಕ್ರಿಪ್ಟ್ ಬರ್ಕೊಡ್ರಿ, ನಿಮ್ಮ ನಿಮ್ಮ ಒಂದು ಡೈರೆಕ್ಷನ್ ನಾವು ನಿಮ್ಮ ರೇಟಿಂಗಲ್ಲಿ ಒಂದು ಸ್ವಲ್ಪ ನಾವು ಮಾಡೋಣ ಅಂತ ಅನಿಸ್ತದೆ. ತುಂಬ ಅದ್ಭುತವಾಗಿದೆ ಸಿನಿಮಾ. ನಾ ಆ್ಯಕ್ಚುಲಿ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ನನಗೆ ಒಂದೊಂದು ಫ್ರೇಮಲ್ಲಿ ಪ್ರಾಮಿಸ್ ಇವ್ರು ಹೆಂಗೆ ಕಾಣ್ತಿದ್ರು ಅಂದರೆ ನಮಗೆ ಎಷ್ಟು ಥರ ಕಾಣ್ತಿದ್ರು, ಏ ಪ್ರಾಮಿಸ್ ಹಂಗೆ ಕಾಣ್ತಿದ್ರು.
Oh,
ನಾನು ಯಾವಾಗ ಅಲ್ಲೂ ಹೇಳ್ತಿದ್ದೆ, ಇಲ್ಲೂ ಹೇಳ್ತೀನಿ, ಎಷ್ಟು ಥರ ಕಾಣ್ತಿದ್ರು. ಸೊ ಅದಾದಮೇಲೆ ನನ್ನ ನನಗೆ ತೃಪ್ತಿಯಾಗಿ ನಾನು ಮನ್ಸಾರೆ ನನ್ನ ನಕ್ಕಿದ್ದು ಜೈಯಲ್ಲೇ. ಜೈ ಜೈ ಯಾವಾಗಲೂ ನಿಮ್ಮ ಮನ್ಸನ್ನು ನಿಮ್ಮ ಮುಖದಲ್ಲಿ ನಗುನು ತಂದು ಕೊಡುತ್ತೆ. ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಜೈನ ಗೆಲ್ಲಿಸಿ ಅಂತ ಕೇಳ್ತೀನಿ.
thank you, thank you, thank you, thank you ಗೆಳೆಯ, thank you, thank you.
All the best ಗೆಳೆಯ. Okay, thank you, thank you so much. Hi, ನಮ್ಮೆಲ್ಲರ ಐತಪ್ಪ ಅಲ್ಲ, ನಾನು ನಿಮ್ಮ ಐತಪ್ಪ. ಬಿಗ್ ಬಾಸಲ್ಲಿ ಯಾವಾಗಲೂ ರೇಗಿಸ್ತಾ ಇದ್ರು. ಸೊ ಭಾಳ ಆಲೆ ನಮ್ಮ ಒಂದು ಎರಡು ವರ್ಷ ಆಯಿತು ಮೀಟ್ ಮಾಡಿ, ಯಾಕೆಂದ್ರೆ ಅವರು ಬ್ಯುಸಿ, ನಾವು ಬ್ಯುಸಿ. ಸೊ ಜೈ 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 ಅಂತ ಹೇಳ್ಬಿಟ್ಟು ಹೋಗಲ್ಲ. ಸೊ ನಾವು ಕಾಮಿಡಿಯನ್ನಾಗಿ ನಾವು ಆ್ಯಕ್ಚುಲಿ ಟೆನ್ಷನ್ಸ್ಗಳಿದ್ದಾಗ ನಾನು ಪ್ರಾಮಿಸ್ ಹೇಳ್ತೀನಿ, ನಾವೇ ನಾವು ನಗದೇ ಒಂದು ಸ್ವಲ್ಪ ಕಮ್ಮಿ, ಯಾಕಂದರೆ ಕಾಮಿಡಿಗಳು. ಬಟ್ ಹೊಟ್ಟೆ ನೋವು ಬರೋ ಥರ ನಗಾಡಿದ್ದೀನಿ. ಬಟ್ ನಾನು ಕೇಳಬೇಕಾಗಿರೋದು ಸ್ಟೋರಿ ಬರೆಯೋದು ಓಕೆ, ಈ ಕಾಮಿಡಿ ಬರೆಯೋದು ಯಾವಾಗ ಕಲ್ತ್ರಿ?
Thank you.
ಇಷ್ಟು ಚೆನ್ನಾಗಿ ಕಾಮಿಡಿ ಬರ್ದವ್ರು ಅಂದರೆ ನಮ್ಮ ಗಿಚ್ಚಿಗೆ ಬಂದು ಒಂದು ಎರಡು ಸ್ಕ್ರಿಪ್ಟ್ ಬರ್ಕೊಡ್ರಿ, ನಿಮ್ಮ ನಿಮ್ಮ ಒಂದು ಡೈರೆಕ್ಷನ್ ನಾವು ನಿಮ್ಮ ರೇಟಿಂಗಲ್ಲಿ ಒಂದು ಸ್ವಲ್ಪ ನಾವು ಮಾಡೋಣ ಅಂತ ಅನಿಸ್ತದೆ. ತುಂಬ ಅದ್ಭುತವಾಗಿದೆ ಸಿನಿಮಾ. ನಾ ಆ್ಯಕ್ಚುಲಿ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ನನಗೆ ಒಂದೊಂದು ಫ್ರೇಮಲ್ಲಿ ಪ್ರಾಮಿಸ್ ಇವ್ರು ಹೆಂಗೆ ಕಾಣ್ತಿದ್ರು ಅಂದರೆ ನಮಗೆ ಎಷ್ಟು ಥರ ಕಾಣ್ತಿದ್ರು, ಏ ಪ್ರಾಮಿಸ್ ಹಂಗೆ ಕಾಣ್ತಿದ್ರು.
Oh,
ನಾನು ಯಾವಾಗ ಅಲ್ಲೂ ಹೇಳ್ತಿದ್ದೆ, ಇಲ್ಲೂ ಹೇಳ್ತೀನಿ, ಎಷ್ಟು ಥರ ಕಾಣ್ತಿದ್ರು. ಸೊ ಅದಾದಮೇಲೆ ನನ್ನ ನನಗೆ ತೃಪ್ತಿಯಾಗಿ ನಾನು ಮನ್ಸಾರೆ ನನ್ನ ನಕ್ಕಿದ್ದು ಜೈಯಲ್ಲೇ. ಜೈ ಜೈ ಯಾವಾಗಲೂ ನಿಮ್ಮ ಮನ್ಸನ್ನು ನಿಮ್ಮ ಮುಖದಲ್ಲಿ ನಗುನು ತಂದು ಕೊಡುತ್ತೆ. ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಜೈನ ಗೆಲ್ಲಿಸಿ ಅಂತ ಕೇಳ್ತೀನಿ.
thank you, thank you, thank you, thank you ಗೆಳೆಯ, thank you, thank you.
All the best ಗೆಳೆಯ. Okay, thank you, thank you so much.